ಆತ್ಮೀಯ ಕೇಳುವರಿಗೆ ನಮಸ್ಕಾರ. ಇವತ್ತು ನವರಾತ್ರಿಯ ಆಚರಣೆಯ ಆಧ್ಯಾತ್ಮಿಕ ಮಹತ್ವದ ಕುರಿತು ಕೊಂಚ ತಿಳಿಯೋಣ. ಮಹಿಷಾಸುರನ ನಾಶಕ್ಕಾಗಿ ಅವತಾರ ತಾಳಿದ ಶ್ರೀದೇವಿಯ ಉತ್ಸವ ಎಂದರೆ ನವರಾತ್ರಿ. ನವರಾತ್ರಿಯಲ್ಲಿ ಶ್ರೀದೇವಿಯ ಉಪಾಸನೆಯನ್ನು ಭಕ್ತಿ ಶ್ರದ್ಧೆ ಇಟ್ಟು ಮಾಡುವುದರಿಂದ ದೈವಿ ತತ್ವ ಲಾಭವಾಗುವುದು. ನವರಾತ್ರಿಯಲ್ಲಿ ಮೊದಲ ಮೂರು ದಿನಗಳಂದು ತಮೋಗುಣವನ್ನು ಕಡಿಮೆ ಮಾಡಲು ತಮೋಗುಣಿ ಮಹಾಕಾಳಿಯ, ನಂತರ ಮೂರು ದಿನಗಳಂದು ರಜೋಗುಣ ವೃದ್ಧಿಸಲು ಮಹಾಲಕ್ಷ್ಮಿಯ ಮತ್ತು ಕೊನೆಯ ಮೂರು ದಿನಗಳಂದು ಸಾಧನೆಯನ್ನು ತೀವ್ರವಾಗಿ ಮಾಡಲು ಸತ್ವಗುಣವನ್ನು ಹೊಂದಿರುವ ಮಹಾಸರಸ್ವತಿಯನ್ನು ಪೂಜೆ ಮಾಡಲಾಗುವುದು. ನವರಾತ್ರಿ ಇದು ದೇವಿಯನ್ನು ಆರಾಧಿಸುವ ಹಿಂದೂ ಧರ್ಮದ ವಿಶೇಷ ಹಬ್ಬವಾಗಿದೆ. ಕರ್ನಾಟಕದಲ್ಲಿ ದಸರಾ ಎಂದರೆ ಪಶ್ಚಿಮ ಬಂಗಾಳದಲ್ಲಿ ಈ ಹಬ್ಬವನ್ನು ದುರ್ಗಾ ಪೂಜೆ ಎನ್ನಲಾಗುವುದು. ನವರಾತ್ರಿ ಎಂದರೆ ಒಂಬತ್ತು ನವ ರಾತ್ರಿಗಳು ದೇವಿಯ ಒಂಬತ್ತು ವಿವಿಧ ರೂಪಗಳನ್ನು ಪೂಜಿಸಲಾಗುವುದು. ಹತ್ತನೆಯ ದಿನ ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ವಿನಿಯೋಗ ಮಾಡುವುದು. ಕರ್ನಾಟಕದ ಆಚರಣೆಯಲ್ಲಿ ಈ ಪದ್ಧತಿ ಇದೆ. ಇದೇ ದಿನ ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರ ಮೂರ್ತಿಯ ಮೆರವಣಿಗೆಯನ್ನು ಮೈಸೂರಿನಲ್ಲಿ ನಡೆಸಲಾಗುವುದು. ನವರಾತ್ರಿಯ ಕುರಿತು ಹಲವಾರು ಪುರಾಣ ಕಥೆಗಳಿವೆ. ಮಹಿಷಾಸುರ ಎನ್ನುವ ರಾಕ್ಷಸ ಭೂಮಂಡಲದಲ್ಲಿ ಅತೀವವಾಗಿ ಮೆರೆಯುತ್ತಿದ್ದ. ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಿ ಮಹಿಷಮರ್ದಿನಿ ಎನಿಸಿದಳು. ನವರಾತ್ರಿ ಒಂಬತ್ತು ದಿನಗಳವರೆಗೆ ಸೀಮಿತವಾಗಿದ್ದರೂ ಹತ್ತನೆಯ ದಿನ ವಿಜಯದಶಮಿ, ಮಹಾದುರ್ಗೆ ರಾಕ್ಷಸರನ್ನು ಸಂಹರಿಸಿ ವಿಜಯ ಸಾಧಿಸಿದ ದಿನ. ತ್ರೇತಾಯುಗದಲ್ಲಿ ರಾಮ ರಾವಣನನ್ನು ಸಂಹಾರ ಮಾಡಿದ ದಿನ ಎನ್ನುವ ನಂಬಿಕೆಯೂ ಇದೆ. ಜಗನ್ಮಾತೆ ದುರ್ಗೆಯ ಮೊದಲನೆಯ ಶಕ್ತಿ ರೂಪ ಶೈಲಪುತ್ರಿ, ಎರಡನೇ ಶಕ್ತಿಯ ರೂಪ ಬ್ರಹ್ಮಚಾರಿಣಿ, ಮೂರನೇ ಶಕ್ತಿಯ ರೂಪ ಚಂದ್ರಘಂಟ, ನಾಲ್ಕನೇ ಶಕ್ತಿಯ ರೂಪ ಕುಷ್ಮಾಂಡ, ಐದನೇ ಶಕ್ತಿಯ ರೂಪ ಸ್ಕಂದಮಾತ, ಆರನೇ ಶಕ್ತಿಯ ರೂಪ ಕಾತ್ಯಾಯಿನಿ, ಏಳನೇ ಶಕ್ತಿಯ ರೂಪ ಕಾಲರಾತ್ರಿ, ಎಂಟನೆಯ ಶಕ್ತಿ ರೂಪ ಮಹಾಗೌರಿ, ಒಂಬತ್ತನೆಯ ಶಕ್ತಿ ರೂಪ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುವುದು.
ಪೂಜೆ, ಉಪಾಸನೆ, ಆರಾಧನೆಗಳು ಮಾನವನ ಆದಿ ಸಂಸ್ಕೃತಿಯ ಭಾಗವಾಗಿದೆ. ಕಾಮಿತಾರ್ಥವಾಗಿ, ಫಲಪ್ರಾಪ್ತಿಗಾಗಿ, ಭೀತಿ ನಿವಾರಣೆಗಾಗಿ, ಸಾಧನೆಯ ಮಾರ್ಗವಾಗಿ ಹೀಗೆ ಹಲವಾರು ಕಾರಣಗಳಿಂದ ಶಕ್ತಿಯ ಆರಾಧನೆಯನ್ನು ಮಾಡಲಾಗುತ್ತದೆ. ಜಗನ್ಮಾತೆ ನಮ್ಮೆಲ್ಲರ ಪ್ರಾರ್ಥನೆಯನ್ನು ಈಡೇರಿಸುವಂತೆ ಮಾಡಲಿ ಎಂದು ಹೇಳುತ್ತಾ ಭಕ್ತಿ ಶ್ರದ್ಧೆಯಿಂದ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡೋಣ. ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.